So welcome back to the Rani YouTube channel, guys. Actually ಇವತ್ತಿನ ಡೇ ಬಂದು ಸೂಪರ್ ಆಗಿರುತ್ತೆ. ಏನಕ್ಕೆ ಅಂತಂದರೆ, ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ರಿ, ಸೀಮಂತದ ಸ್ಯಾರಿ ತೊಗೊಳಕ್ಕೆ ಹೋಗಿದ್ವಿ. ಆದರೆ ಈ ವಿಡಿಯೋದಲ್ಲಿ ಸೀಮಂತದ ಬ್ಲೌಸ್ ಕೊಟ್ಟಿದ್ವಿ. ಸೊ ಸೀಮಂತ ಸ್ಯಾರಿಗೆ ಬ್ಲೌಸ್ ಎಲ್ಲ ಕೊಟ್ಟಿದ್ವಲ್ಲ, ಅದನ್ನ ಈಸ್ಕೊಂಬರಕ್ಕೆ ಹೋಗ್ತಾ ಇದ್ದೀವಿ. ಹಂಗೆ ಸ್ವಲ್ಪ ಶಾಪಿಂಗ್ ಮಾಡೋದಿದೆ, ಸೀಮಂತಿಗೆ ಏನೇನು ಬೇಕೋ ಅದೆಲ್ಲ. ಸೊ ಅದಾದಮೇಲೆ ಬ್ಲೌಸ್ ಎಷ್ಟಾಯಿತು ಅಂದರೆ, ಬ್ಲೌಸ್ ಹೊಲಿಯಕ್ಕೆ ಎಷ್ಟಾಯಿತು ಅಂತ ನಾನು ನಿಮಗೆ ಟೋಟಲಾಗಿ ಹೇಳ್ತೀನಿ. ಬ್ಲೌಸು ಮತ್ತು ಸ್ಯಾರಿ ಎರಡೂ ಸೇರಿದ್ವಿ. ನನ್ನ ಜೀವನದಲ್ಲೂ ಅಂದರೆ ಇವಳು ಮದುವೆ ಟೈಮಲ್ಲಿ ತೊಗೊಂಡಿದ್ದು. ಮದುವೆ ಟೈಮಲ್ಲಿ ಅಷ್ಟು ತೊಗೊಂಡಿರಲಿಲ್ಲ ಅನ್ಸುತ್ತಲ್ಲ ಮಧು?
ಮದುವೆ ಟೈಮಲ್ಲಿ ತಗೊಂಡಿದ್ದ 10,000 ರೂಪಾಯಿ ಬ್ಲೌಸ್.
ಹಾಂ, ಬ್ಲೌಸ್ ಮದುವೆ ಟೈಮಲ್ಲಿ ತೊಗೊಂಡಿದ್ದು. ಅದಾದಮೇಲೆ ಇವಾಗ ಸೀಮಂತ ಟೈಮಲ್ಲಿ ತೊಗೊಂಡವಳೆ ಗೈಸ್. ಒಂದೊಂದು ಬ್ಲೌಸು, ಅಯ್ಯೋ, ಸದ್ಯ ಈ ಸಲ ಒಂದೇ ಒಂದು ಬ್ಲೌಸ್ ಹೊಲ್ಸ್ಕೊಂಡವಳೆ ಅಷ್ಟೇ. ಒಂದು ಬ್ಲೌಸ್, ಒಂದು ಸ್ಯಾರಿ ಅಷ್ಟೇ. ಅದೇ ಎರಡು ಬ್ಲೌಸ್ ಎರಡು ಸ್ಯಾರಿ ತೊಗೋಬೋದು, ಆ ರೇಂಜಿಗೆ ಹೊಲ್ಸವಳೆ. ಓಕೆನಾ? ಇವಾಗ ನಾನಂತೂ ಫುಲ್ ರೆಡಿ ಆಗಿದ್ದೀನಿ. ಫುಲ್ ಬ್ಯಾಗಿಗೆ ಹಾಕ್ಕೊಂಡು ಇವಾಗ ಹೊರಡಬೇಕು. ಸೊ ಬನ್ನಿ ಹೊರಡೋಣ. ಅವಳು ರೆಡಿ ಆಗವಳೆ ನೋಡ್ರಿ, ಅಲ್ಲಿ ಏನೋ ಮಾಡ್ತಾವಳೆ, ಶೂ ಕಟ್ತಾವಳೆ. ಸೊ ಕಮ, let's go, ಹೋಗೋಣ ಮೈಸೂರಿಗೆ. ನಮ್ಮ ಅತ್ತೆ ಮನೆಗೆ ಹೋಗಿ ಅಲ್ಲಿ ಆ ಗಾಡಿ ಎತ್ಕೊಂಡು, ಆ ನೇಮ್ ಬೋರ್ಡ್ ಕೂಡ ಬಂದಿದೆ. ಸೊ ನೇಮ್ ಬೋರ್ಡ್ ಹಾಕ್ಸ್ಬೇಕು. ಸೊ ಅದು ಹಾಕ್ಸ್ಕೊಂಡು ಸಿಟಿ ಫುಲ್ಲು ರೌಂಡ್ ಹೊಡ್ಕೊಂಡು ಆಮೇಲೆ ಮನೆಗೆ ಬರಬೇಕು. ನೋಡೋಣ ಇವತ್ತು ಬರೋಕ್ಕಾಗುತ್ತಾ ಇಲ್ವಾ ಅಂತ. ಏನಂತ್ಯ?
ಬರಕ್ಕಾಗುತ್ತೆ.
ಹೌದಾ? ಸರಿ, ಹಂಗಾರೆ ಹೋಗೋಣ ಬನ್ನಿ. ಅಲ್ಲಿದೆ ದೇವೇಗೌಡ ಸರ್ಕಲ್ ಹತ್ರ. ಇಲ್ಲಿಂದ ಜಸ್ಟ್ 1 ಕಿಲೋಮೀಟರ್ ಅಷ್ಟೇ ನಮ್ಮ ಅತ್ತೆ ಮನೆ. ಹೋಗೋಣ, ಹೋಗ್ಬಿಟ್ಟು ಮಾತಾಡ್ಸ್ಕೊಂಡು ಆಮೇಲೆ ಗಾಡಿ ಗೀಡಿ ಎಲ್ಲ ತಗೊಂಡು ಆಮೇಲೆ ಸಿಟಿ ಕಡೆ ಹೋಗೋಣ. ಈ ಗಾಡೀಲಿ ಕೂತು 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 ಅಂಡೆಲ್ಲ ನೋವು ಹತ್ಕೊಂಡ್ಬಿಡತ್ತೆ.
ಅಂಟನು.
ಏನಕ್ಕೆ ಅಂತಂದ್ರೆ ಇವಳು ಬೇರೆ ಪ್ರೆಗ್ನೆಂಟ್ ಇದ್ದಾಳಲ್ವಾ, ಸೊ ಜಾಸ್ತಿ ಸ್ಪೀಡಾಗಿ ಹೋಗೋಕ್ಕಾಗಲ್ಲ, ನಿಧಾನಕ್ಕೆ ಹೋಗ್ಬೇಕು. ಸೊ ಹಾಗಾಗಿ ತುಂಬ ಕಷ್ಟ ಆಗಾಯ್ತು, ಚಿಕ್ಕ ಎಲ್ಲ ಒತ್ತು ಬಿಡೈತೆ ಹಂಗೆ, ಏನೋ ಮಾಡೋಕ್ಕಾಗಲ್ಲ. ಬರ್ರಿ, ಇವಾಗ ಹೋಗ್ಬಿಟ್ಟು ಆ ಗಾಡಿ ಎಕ್ಸ್ಚೇಂಜ್ ಮಾಡೋಣ. ನಮ್ಮ ಅತ್ತೆ ಮನೆ ಅದು, ಇವ್ರ ಅಜ್ಜಿ ಮನೆ ಇದು. ಇವಾಗ ಬರ್ತಾಳೆ ನೋಡಿ ಇವ್ರು. ಕೀ ಕೀ ಸಿಕ್ಕಿ. ಗೈಸ್, ಈಗ ಫೈನಲಿ ನೋಡ್ಬೋದು ಗಾಡಿ ಎಕ್ಸ್ಚೇಂಜ್ ಆಗೈತೆ. ಇವಾಗ ಇಲ್ಲಿಂದ ಫಸ್ಟು ಶೋರೂಮ್ಗೆ ಹೋಗೋಣ. ಶೋರೂಮ್ಗೆ ಹೋಗಿ ನೇಮ್ ಪ್ಲೇಟ್ ಹಾಕ್ಸೋಣ ಅಥವಾ ಎಲ್ಲ ಸಿಟಿ ಮುಗಿಸ್ಕೊಬಂದು.
ನೇಮ್ ಪ್ಲೇಟ್ ಹಾಕ್ಸ್ಕೊ ಎಷ್ಟು ನಿಮಿಷ?
ಏನೊಂದು 10 ನಿಮಿಷ ಆಗುತ್ತೆ.
ಆಯ್ತು, ಫಸ್ಟ್ ಹಾಕ್ಸ್ಕೊಬಿಡೋಣ.
ಫಸ್ಟ್ ನೇಮ್ ಪ್ಲೇಟ್ ಹಾಕ್ಸ್ಕೊಳ್ಳವ. ನೇಮ್ ಪ್ಲೇಟ್ ಹಾಕ್ಸ್ಕೊಂಡು ನಾವು ಆಮೇಲೆ ಸಿಟಿಗೆ ಹೋಗೋಣ. ಸಿಟಿಗೆ ಹೋಗ್ಬಿಟ್ಟು ಏನೇನು ಶಾಪಿಂಗ್ ಇದೆ ಎಲ್ಲ ಮುಗಿಸ್ಕೊಂಡು ಬರೋಣ ಗೈಸ್ ಇವತ್ತು. ಗಾಯ್ಸ್, ನೋಡ್ಬೋದು ಫೈನಲಿ 2351 ಅಂತ ನಂಬರ್ ಪ್ಲೇಟ್ ಬಂದೈತೆ ನನ್ನ ಗಾಡಿಗೆ. ಬನ್ನಿ ಇದನ್ನ.
ನಾನು ಕರೆಕ್ಟಾಗಿ ಹೇಳ್ತಿದ್ದೆ.
ಹಾಂ.
ಕರೆಕ್ಟಾಗಿ ನಂಬರ್, ಪ್ಲೇಟ್ ನಂಬರ್ ಹೇಳಿ.
ಆ್ಯಕ್ಚುಲಿ ಇದನ್ನ ಹಿಂಗೆ ಹಾಕಿದ್ರೆ ಸುಮಾರು ಕಟ್ಟಾಗೋಗ್ಬಿಡುತ್ತೆ. ನಾನು ಸುಮಾರು ವೆಹಿಕಲ್ಸ್ಗಳು ನೋಡಿದ್ದೀನಿ. ಇದನ್ನು ಫಸ್ಟ್ ಫ್ರೇಮ್ ಮಾಡಿಸ್ಕೊಳ್ಳೋಣ, ಆಮೇಲೆ ಇದನ್ನು ಬಂದು ಇಲ್ಲಿ ಫಿಟ್ ಮಾಡಿಸ್ಕೊಳ್ಳೋಣ. ಬನ್ನಿ ಹೋಗೋಣ. ನಾನು ಸುಮಾರು ನೇಮ್ ಪ್ಲೇಟ್ಗಳನ್ನ ನೋಡಿದ್ದೀನಿ ಓಲಾ ಎಲೆಕ್ಟ್ರಿಕಲಲ್ಲಿ, ಅರ್ಧಕ್ಕೆ ಅರ್ಧ ಕಿತ್ತೇ ಹೋಗ್ಬಿಟ್ಟಿರ್ತದೆ. ಸೊ ಹಾಗಾಗಿ ಇದು ಬೆಸ್ಟ್ ಏನಂತಂದರೆ, ಫ್ರೇಮ್ ಹಾಕ್ಸ್ಬಿಟ್ಟು ಹಾಕೊಂಡ್ರೆ ಸ್ವಲ್ಪ ದಿನ ಬಾಳಿಕೆ ಬರುತ್ತೆ. ಹಾಗಾಗಿ ಸೊ ಫ್ರೇಮ್ ಹಾಕ್ಬಿಟ್ಟು, ಈ ಫ್ರೇಮ್ಗೆ ಒಂದು 100 ರೂಪಾಯಿ ಆಗುತ್ತೆ ಅಷ್ಟೇ. ಸೊ ಫ್ರೇಮ್ ಹಾಕಿದ್ರೆ ಬೆಸ್ಟ್ ಇರ್ತದೆ. ಅದಕ್ಕೋಸ್ಕರನೇ ಫ್ರೇಮ್ ಹಾಕ್ಬಿಟ್ಟು ಹಾಕ್ಸೋಣ ಹಾಕ್ಸೋಣ ಅಂದ್ಕೊಂಡು ಫ್ರೇಮ್ ಹಾಕ್ಸ್ಕೊತಾ ಇದ್ದೀನಿ ಇವಾಗ. ಫೈನಲಿ ಅಂತೂ ಇಂತೂ ಫುಲ್ ಫ್ರೇಮ್ ಆಯಿತು. ಈಗ ಹೋಗ್ಬಿಟ್ಟು ಫಿಟ್ ಮಾಡೋಕೆ ಕೊಟ್ಬಿಡೋಣ ಅಷ್ಟೇ. ಒಂದು 2 ನಿಮಿಷ ಫಿಟ್ ಮಾಡಿಬಿಡ್ತಾನೆ, ಆಮೇಲೆ ಸಿಟಿಗೆ ಹೋಗೋಣ. ಫೈನಲಿ ಅಂತೂ ಇಂತೂ ನೇಮ್ ಪ್ಲೇಟ್ ಫಿಟ್ ಆಯ್ತೈತೆ.
ಟೈಟ್ ಆಯಿತು. ಇನ್ನು ಮತ್ತೆ ಅದು ರಿಮೂವ್ ಮಾಡೋಕ್ಕಾಗಲ್ಲ ಗೊತ್ತಾ, ರಿಮೂವ್ ಮಾಡೋಕ್ಕಾಗಲ್ಲ ಅದು.
ಇನ್ನೇನಕ್ಕೆ ನೀವು ಮಾಡ್ಬೇಕು ಅದನ್ನ?
ಅದೇ ಹೇಳಿದ್ದು, ಇನ್ ಕೇಸ್ ಯಾರಾದರೂ ಕಳ್ತನ ನೇಮ್ ಬೋರ್ಡ್ಗಳು ಎತ್ತಾಕ್ತಾರೆ ಗೊತ್ತಾ, ಅದೆಲ್ಲ ಏನೂ ಮಾಡೋಕ್ಕಾಗಲ್ಲ ಇವಾಗ. ಹೇಳಿ ಗಾಡಿಗೆ ನೇಮ್ ಪ್ಲೇಟ್ ಇಲ್ಲ ಅಂತಂದ್ರೆ ವೇಸ್ಟ್ ಗೈಸ್. ಹೆಂಡ್ತಿಗೆ ತಾಳಿ
ನಾನಿಲ್ಲ ಅಂದ್ರೆ ನೀವ್ ಹೆಂಗೆ ವೇಸ್ಟು, ಗಾಡಿಗೆ ನೇಮ್ ಪ್ಲೇಟ್ ಇಲ್ಲ ಅಂದ್ರೆ ಗಾಡಿ ವೇಸ್ಟು.
<laughs> ನೋಡಿ ಏನ್ ಡೈಲಾಗ್ ಹೊಡಿತಾವಳೆ, ನಾನಿಲ್ಲದೆ ನೀವೆಂಗೋ ವೇಸ್ಟು ಅಂತವಳಲ್ಲ ನನಗೇನೆ. ಹಾ ಡೈಲಾಗ್ ಚೆನ್ನಾಗಿ ಹೊಡಿತೆ ಕಣೇ, ಡೈಲಾಗ್ ಚೆನ್ನಾಗಿ ಹೊಡೆದೆ. ಗೈಸ್ ಈಗ ಫೈನಲಿ ನಾವು ಬಂದಿದ್ದೀವಿ, ಸ್ಯಾರಿ ಕುಚ್ಚಾಕ್ಸಕ್ಕೆ ಕೊಟ್ಟಿದ್ವಿ. ಸೊ ಸ್ಯಾರಿ ಕುಚ್ಚಿಸ್ಕೊಂಬರಕ್ಕೆ ಬಂದಿದ್ವಿ ನೋಡ್ರಿ.
ಕಾಲ್ ಹಾಕಿದ್ದೀರಾ?
ಐತೆ ನಿನ್ನ
ಹಾ, ಚೆನ್ನಾಗಿದೆ ಚೆನ್ನಾಗಿದೆ.
ಚೆನ್ನಾಗಿದೆ.
ಎಷ್ಟು ಕ್ಯೂರಿಯಾಸಿಟಿಯಿಂದ ವೇಟ್ ಮಾಡ್ತಿದ್ದೆ ಗೊತ್ತಾ ಇಲ್ಲಿಗೆ ಬರೋ ತನಕ.
ಗ್ರ್ಯಾಂಡ್ ಫುಲ್ಲಪ್ಪ.
ಹ್ಮ್, ಸೂಪರ್ ಸೂಪರ್.
ನೋಡಿ ಎಷ್ಟು ಎಕ್ಸೈಟ್ಮೆಂಟ್ ಆಗವಳೆ ಅಂತಂದ್ರೆ ಈ ಸ್ಯಾರಿ ಈ blouse ನೋಡಕ್ಕೆ.
ಚೆನ್ನಾಯ್ತಲ್ವಾ? ಸಾಕಲ್ವಾ ನಿಂತು ಇಷ್ಟು? ಇನ್ನ ಇಷ್ಟಕ್ಕಿಂತ ಹಾಕ್ಬಿಟ್ರಪ್ಪ ಇದ್ರೆ ಸಿಗತ್ತೆ.
ಹಾಂ
ಹ್ಮ್
ಇನ್ನ ಇದಾಕ್ಬಿಟ್ರೆ ಇದಾಗಕ್ಕೆ ಜಾಸ್ತಿ ವೆಯ್ಟ್ ಆದಷ್ಟು ತೊಂದರೆ ಆಗುತ್ತೆ, ಬಿಚ್ಚೋದು ಮಾಡೋದು ಎಲ್ಲ ಹಿಂಸೆ ಇದಲ್ವಾ?
ಇಲ್ಲಿ ನೋಡ್ರಿ
ಸರಿನಾ?
ಹ್ಮ್
ಹೆಂಗ್ ಮಾಡ್ಸವಳೆ.
ಹೆಂಗೈತೆ ಹಂಗೆ ಮಾಡಿಸಿ. ಆಮೇಲೆ ಇದು ನೋಡಿ, ಫ್ರಂಟ್ ನೋಡಿ, ಫ್ರಂಟ್ ಸ್ವಲ್ಪ ಈ ಶೇಪಲ್ಲಿ ಮಾಡ್ತೀನಿ.
ಹ್ಮ್, ಸೂಪರ್,
ಹೆಂಗೈತೆ?
ಚೆನ್ನಾಗಿ ಬಂದೈತೆ.
ಚೆನ್ನಾಗಿದೆ.
ಆದರೆ ಇದೇ ಕೆಲಸ ಇದೆ, ಇದೆಲ್ಲ ಐತೆ ನೋಡಿ, ಇದು ಕೆಲಸ ಜಾಸ್ತಿ ಇದೆ.
ಹ್ಮ್
ಇದೆಲ್ಲ ಜಿಲೇಬಿ ನೆಟ್ವರ್ಕ್ ಅಲ್ವಾ? ಆಮೇಲೆ ಥ್ರೆಡ್ಡು ಸ್ವಲ್ಪ ಥ್ರೆಡ್ಡು ಅದು ಇದು. ಆಮೇಲೆ ನಿಮಗೆ ರಫ್ ಇದು ಜಾಸ್ತಿ ಬೀಡ್ಸ್ ಹಾಕಿಲ್ಲ ಇದರಲ್ಲಿ, ಅದು ಬೀಡ್ಸ್ ಹೆವಿ ಇತ್ತು, ಚೆನ್ನಾಗಿ ಬರಲ್ಲ ಬೀಡ್ಸ್ ಹೆವಿ ಇದ್ರೆ.
ಹ್ಮ್
ಅದಕ್ಕೆ ನಾನು ಮಾಡಿದೆ, ಯಾವುದಕ್ಕೆ ಏನೇನು ಬೇಕು ಇದೆಲ್ಲ ಥ್ರೆಡ್, ಇದೇನೂ ಆಗಲ್ಲ, ಅವೆಲ್ಲ ಜಾಸ್ತಿ ಬಾಳಿಕೆ ಬರೋಲ್ಲ.
ಹ್ಮ್
ಚೆನ್ನಾಯ್ತಲ್ವಾ?
ಹ್ಮ್,
ಫ್ರಂಟ್ ಸ್ವಲ್ಪ ಇಲ್ಲಿ ಫ್ರಂಟ್ ಸ್ವಲ್ಪ ಬುಟ್ಟ ಗಿಟ್ಟ ಹಾಕ್ಸಿ ಒಂದು ಸೈಡು ಚೆನ್ನಾಗೈತೆ, ಏನು ಮಾತಾಡಂಗಿಲ್ಲ ಇದು.
ಎಷ್ಟಾಯ್ತಾ?
ಚೆನ್ನಾಗಿದೆ.
ಎಷ್ಟಾಯ್ತಾ? ಫುಲ್ ಖುಷಿ. ಅವ ಎಲ್ಲಿ ನಿನ್ನೆ ಫೋನ್ ಮಾಡಿ ಆಗಿದೆ ಅನ್ನೋದ್ರಿಂದ ಫುಲ್ ಎಕ್ಸೈಟ್ಮೆಂಟ್ ಇವಳು, ಹೆಂಗೆ ಬಂದೈತೆ ಹೆಂಗೆ ಬಂದೈತೆ ಅಂತ.
ಹ್ಞೂ, ಅಂದರೆ ಈಗ ನೆಕ್ಸ್ಟ್ ಇದು ಮಾಡೋಕ್ಕಾಗಲ್ಲ. ಈಗ ಹೆಂಗೆ ಗೊತ್ತಾ, ಈಗ ನೆಕ್ಸ್ಟ್ ಕೊಟ್ಟಾಗ ಇದು ಎಲ್ಲ ಮಾಡೋಕ್ಕಾಗಲ್ಲ.
ಹ್ಮ್
ಈಗ ಸೀಸನ್ ಅಲ್ವಾ, ಈ ಥರ ಆರ್ಡರ್ ತೊಗೊಂಡು ಮಾಡೋಕ್ಕಾಗಲ್ಲ ನಾನು.
ಹ್ಮ್
ಅದಕ್ಕೆ ನಿಮಗೆ ನಾನು ಏನೇ ಇಲ್ವಾ ಫಸ್ಟೇ ಕೊಟ್ಬಿಡಿ, ಫಸ್ಟೇ ಕೊಟ್ಬಿಡಿ ಅನ್ನೋದು. ಫುಲ್ ಹಾಕ್ತಾ ಹೊಡೆದೋಯ್ತಿದೆ ನೋಡಿ, ಕಟ್ಕಟ್ಟು ನಾನೇ ಫೋನ್ ಫುಲ್ ಹಾಕ್ತೀನಿ ಅಂದ, ಫುಲ್ ಬೇಡ, ಬ್ರ್ಯಾಂಡ್ ಇತ್ತು ಮದ್ವೆದು ಹಾಕತ್ತಾರಲ್ಲ
ಫೈನಲಿ ಅಂತೂ ಇಂತೂ ನೋಡಿ ಕರೆಂಟ್ ಬಂತು. ಇವಾಗ ನೋಡಿ ಕ್ಲಿಯರಾಗಿ ಕಾಣಿಸುತ್ತೆ ಎಷ್ಟು ಗ್ರ್ಯಾಂಡಾಗಿ ಮಾಡ್ಸವಳೆ ಅಂತ.
ಹ್ಮ್.
ಹಂಗೆ ಆಗೋಯ್ತಿದು.
ನನ್ ಮದ್ವೆಲಿ ಪಿಂಕ್ ಕಲರ್ ಬ್ಲೌಸು ಎಷ್ಟು ಜನ ಹೊಟ್ಟೆ ಹೊರ್ಕೊಂಡ್ರು ಗೊತ್ತಾ ನೋಡ್ಕೊಂಡು.
ಗ್ರ್ಯಾಂಡೇ ಮಾಡ್ಸಿರೋದು ನೀವು ಅಲ್ವಾ? ಇಷ್ಟೊಂದು ಏನು ಬೇಕಾಗಿರಲ್ಲ.
ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಅದು.
ಹ್ಮ್
ಎಷ್ಟಿದು ಸೀಮಂತಿಗೆ ಎಷ್ಟು ಗ್ರ್ಯಾಂಡಾಗಿ ಮಾಡಿಸ್ಬಿಟ್ಟವಳೆ.
ಹ್ಮ್.
ಒಂದೇ ಸಲ ಸೀಮಂತ ಮಾಡಿಸ್ಕೊಳ್ಳೋದು.
ಅಂತೂ ಇಂತೂ ಫೈನಲಿ ಎಲ್ಲ ಡಿಕ್ಕಿನ ಮಣಗಾಯ್ತು. ಫುಲ್ ಖುಷಿ ಆಗ್ಬಿಟ್ಟವಳೆ ಇವಳಂತೂ ಅಲ್ಲ ಮತ್ತು ಫುಲ್ ಖುಷಿ.
ಹೌದು, ಫುಲ್ ಖುಷಿ. ನಾ ಅನ್ಕೊಂಡಿದ್ದಕ್ಕಿಂತ ಸಕ್ಕತ್ತಾಗಿ ವರ್ಕ್ ಮಾಡ್ಕೊಟ್ಟವ್ರೆ ಮಾತ್ರ. ಕಾಸಿಗೆ ತಕ್ಕಂಗೆ ಕಜ್ಜಾಯ, ದುಡ್ಡು ಕೊಟ್ಟಷ್ಟು ವರ್ಕು.
<laughs> ಕೊಟ್ಟಿಲ್ವಾ? ದುಡ್ಡು ಕೊಟ್ಟಿಲ್ಲ. ಸರಿ ಗೈಸ್, ಇವಾಗ ಬನ್ನಿ, ಇಲ್ಲಿ ಸ್ವಲ್ಪ ಕೆಲಸ ಇದೆ ಮಾರ್ಕೆಟ್ ಕಡೆ. ಮಾರ್ಕೆಟ್ಗೆ ಹೋಗ್ಬಿಟ್ಟು ಹಂಗೆ ಒಂದೆರಡು ಶರ್ಟ್ ಪೀಸ್ ತೊಗೋಬೇಕು. ಸೊ ಅದು ತೊಗೊಂಡು ನನ್ಗೆ ಹೊರಡ್ಬೇಕಾದ್ರೆ ಸಿಗ್ತೀನಿ. ಓಕೆ ಗೈಸ್, ಈಗ ಫೈನಲಿ ಅಂತೂ ಇಂತೂ ನಾವು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬ್ಲೌಸ್ ತಗೊಂಡು, ಸೊ ಅದಾದಮೇಲೆ ಇವಳಿಗೆ ಒಂದು ಗೋಲ್ಡ್ ರಿಂಗ್ ಇಷ್ಟ ಆಯಿತು.
ಸಿಗ್ತೀವಿ.
ಸೊ ಅದು ಡೈರೆಕ್ಟಾಗಿ ಅಂದರೆ ಇವಳಿಗೆ ಸೀಮಂತಿಗೆ ಏನಾದರೂ ಗೋಲ್ಡ್ ಅಥವಾ ಸಿಲ್ವರ್ ಏನಾದರೂ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಫೈನಲಿ ಇವಾಗ ನಾನು ಇವಳಿಗೆ ಗೋಲ್ಡ್ ರಿಂಗ್ ತಗೊಂಡೆ. ನಾನೇನು ತಗೊಳ್ಳಿಲ್ಲ ಗಾಯ್ಸ್, ನಾನೇನು ತಗೊಳ್ಳಿಲ್ಲ. ಹಾಂ, ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಆಲ್ಮೋಸ್ಟ್ ನಾನು ಹೋದ ಸಲ ದಹಿಪುರಿ ಮತ್ತು ಮಸಾಲೆ ಪುರಿ ತಿಂದಿದ್ದೆ. ಸೊ ಸಕ್ಕದಾಗಿ ಮಾಡಿದರು, ಹಾಗಾಗಿ ಇವಳಿಗೂ ಇಷ್ಟ ಆಗಿತ್ತು. ಪಾಳ್ಯ ರೋಡ ಇದು ಗೈಸ್, ಇದು ಪಾಳ್ಯ ರೋಡ್ ಅಂತೆ. ನೋಡಿ ಎಷ್ಟು ಚೆನ್ನಾಗಿದೆ, ಪೀಸಾಗೈತೆ. ಮುದು, blouse ಹೆಂಗಿತ್ತು ಮುದು?
ಸೂಪರ್ ಆಗಿತ್ತು.
blouse ಮಾತ್ರ ನಿಜವಾಗ್ಲೂ ಹೇಳ್ತೀನಿ, ರೈಟು 5,000 ಕೊಟ್ಟಿರೋದು ಗಾಯ್ಸ್. 5,000ಕ್ಕೆ ವರ್ತ್ ಐತೆ ಅಲ್ವಾ? ಡಿಸೈನ್ ಮಾತ್ರ ಸಕ್ಕದಾಗಿ ಮಾಡಿದ್ದಾರೆ.
ಸಖತ್ ಗ್ರ್ಯಾಂಡ್. ಮಸಾಲ ಹಾಕ್ಸ್ಕೊಬತ್ತೀನಿ.
ಹುಷಾರು. 5,000 ಕೊಟ್ಟಿರೋದಕ್ಕೂ ವರ್ತ್ ಆಗಿದೆ. ಸೊ ನನ್ಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಅದಾದಮೇಲೆ ಇನ್ನೇನು ತೊಗೊಂಡ್ವಿ, blouse ತೊಗೊಂಡ್ವಿ. ಸೊ ನಂದು ಸ್ವಲ್ಪ ಶಾಪಿಂಗ್ ಇತ್ತು, ಅಂದರೆ ಒಂದೆರಡು ಶರ್ಟ್ ಪೀಸ್ ತೊಗೋಬೇಕಾಗಿತ್ತು. ಸೊ ಅದು ತೊಗೊಂಡಾಯ್ತು. ಅದಾದಮೇಲೆ ಇವಳು ಪಾನಿಪುರಿ ತಿನ್ನಬೇಕು ಅಂತಿದ್ದಲ್ಲ, ಸೊ ಪಾನಿಪುರಿ ತಿನ್ಕೊಂಡು ಇವಾಗ ಪೀಸಾಗಿ ಇಲ್ಲೇ ಉಳ್ಕೋಬೇಕು. ಏನಕ್ಕೆ ಅಂತಂದರೆ ಇವಾಗ ಇವಳ್ದು ಇವತ್ತಿಗೆ 8 ಮಂತ್ ಕಂಪ್ಲೀಟ್ ಆಗಿ 9 ಮಂತ್ ರನ್ನಿಂಗ್ ಆಯ್ತಿದೆ. ಸೊ ಇವತ್ತು 5 ಡೇಟು, ಓಕೆ. ಇವತ್ತು ಇವಳ್ದು 9 ಮಂತ್ಸ್ ರನ್ನಿಂಗ್ ಆಗ್ತಾ ಇದೆ. ಮನೇಲೆಲ್ಲ ಕ್ಯಾಕ್ರಸ್ ಮಕ್ಕೋಗಿತ್ತವ್ರೆ ಇಷ್ಟೊತ್ತು ರಾತ್ರಿಲಿ. ಆಲ್ಮೋಸ್ಟ್ ಇವಾಗ 8:45 ಆಗಿದೆ. ಇಷ್ಟೊತ್ತು ರಾತ್ರಿ ಮೈಸೂರಿಂದ ನಂಜನಗೂಡು ಏನಕ್ಕೆ ಕರ್ಕೊಯ್ತಿದ್ದೀರಾ, ಬೇಡ ಇವತ್ತು ಉಳ್ಕೊಂಡು ಬೆಳಗ್ಗೆ 6 ಗಂಟೆಗೆ ಎದ್ದೋಗಿ ಅಂದ್ಕೊಂಡು ಉಗಿತವ್ರೆ. ಅದಕ್ಕೆ ನಾವು ಇವತ್ತು ಒಳ್ಳೆ ಉಳ್ಕೊಳ್ಳೋ ಅಂತ ಪ್ರೋಗ್ರಾಮ್ನ ಮಾಡ್ಕೊಂಡಿದ್ದೀವಿ.
ಸರಿ ಗೈಸ್, ನಾವು ತಿನ್ಬಿಟ್ಟು ಸಿಗ್ತೀವಿ, ಬಿಸಿ ಬಿಸಿ ಇದೆ.
<laughs>
ಹಾಯ್ ಗಾಯ್ಸ್, ನಮ್ಮ ಬಾಬಾಜಿ ಮನೆಗೆ ಬಂದರೆ ನೋಡಿ.
ಫೈನಲಿ ನಾವು ಅವಳು ಲೈಟ್ ಆಫ್ ಮಾಡ್ತಾಳೆ.
ಈಗ
ಬಾಯ್. ರಾತ್ರಿ ಊಟಕ್ಕೆ ಚಪಾತಿ ಬೇಯಿಸ್ತಿದ್ದಾರೆ ಅಲ್ಲಿ.
ನಾನು ಬೇಯಿಸಿದ್ದು.
ಅವರು ನಮ್ಮ ಅತ್ತೆ, ಈ ಕಡೆ ಇರೋದು ನಮ್ಮ ನಾದ್ನಿ, ಈ ಕಡೆ ಇರೋದು ನನ್ನ ಹೆಂಡತಿ.
ನಾನು ಅಮೃತಧಾರೆ ಧಾರಾವಾಹಿ ನೋಡ್ತಿದ್ದೆ.
ನೀವು ಮಾತಾಡಿ.
ಇವತ್ತಿನ ದಿನ ಹೆಂಗಿತ್ತು?
ಚೆನ್ನಾಗಿತ್ತು, ಖುಷಿ ಆಯ್ತು.
blouse ಡಿಸೈನ್ ನೋಡಿ ಫುಲ್ ಎಕ್ಸೈಟ್ಮೆಂಟ್ ಆಗೋದ್ಲು ಅವಳು.
ಸೂಪರ್.
ತೋರಿಸಿಲ್ಲ ಹಂಗಾರೆ ಯಾರಿಗೂ ನೀನು?
ಅದೇ ನೀವು
ಯಾರಿಗೂ ತೋರಿಸ್ತಿಲ್ಲ.
ನಿಮ್ಗೆ ಮಾಡ್ತೀನಿ ನಿಮಗೆ ನಿಮಗೆ ನಿಮಗೆ
ಹಾಂ, ನನಗೇನು ಮಾಡ್ತೀಯಾ? ನನಗೇನು ವಿಡಿಯೋ ಮಾಡ್ತೀಯ?
ದೂರ ಹೋಗು.
ನಿಮಗೆ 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 ನೀವು
ಹಾಂ, ನೋಡು ಮಾಡ್ದೆ ಹೆಂಗೆ?
ಮಾತಾಡಿ.
ಏನು ಮಾತಾಡ್ಬೇಕು?
ಮಾತಾಡಿ.
ಏನು ಮಾತಾಡ್ಬೇಕು?
ಏನು ಮಾತಾಡ್ತೀರಾ?
ಆಯ್ ಮಾಂಸನು, ಆಯ್ ಮಾಂಸನು.
ನೀವು I moms.
ಹ್ಞೂ, ಎಲ್ಲಿ ಶರ್ವಿನಲ್ಲಿ, ರಿಶಾಂಕಲ್ಲಿ ಮನ್ಬಿಟ್ಟ ಎಷ್ಟು ಬೇಕಾ?
ಮನ್ಗೋನೆ.
ವೈ ಎದ್ದ.
ನಿದ್ದೆ.
ಮುಂದಕ್ಕೆ ಹೊಟ್ಟೈತಾಳೆ.
<laughs>
Good morning guys. Actually ನಿನ್ನೆ ವ್ಲಾಗ್ನ ಇವತ್ತು ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಏನಂದ್ರೆ ಬೆಳಗ್ಗೆ ಆದ್ಯ ಮೇಡಮ್ ಅವರಿಗೆ ಸ್ಕೂಲಿಗೆ ಬಿಡ್ಬೇಕಂತೆ. ಹಾಂ, ಸ್ಕೂಲಿಗೆ ಬಿಡ್ಬೇಕಾ ನಿಂಗೆ ಆದ್ಯ? ಎಷ್ಟು ದಿನ ನಾನು ಬೇಡ ನಾ ಬಿಡ್ತೀನಿ ಅಂದರೆ ನಿಮ್ಮ ಡ್ಯಾಡಿ ಕೈ ಬಿಡ್ಸ್ಕೊಯ್ತಿದ್ದೆ ತಾನೆ ನೀನು. ಬಾ ಆಯಿತು.
ಆಯ್ ಅಂದ್ರೆ ಬಾಯ್ ಅಂತಾರೆ. ಹಾಂ, ನೀನು ಮಾತಾಡ್ಸಲ್ಲ ಅಂದರೆ ನಾನು ನಿನ್ನ ವೀಡಿಯೋನೆಲ್ಲ ಡಿಲೀಟ್ ಮಾಡ್ಬಿಡ್ತೀನಿ. ಏನಕ್ಕೆ ಮಾತಾಡಲ್ವಾ ನೀನು ನನ್ನ ಬ್ಲಾಗಲ್ಲಿ? ಬಿಟ್ಟಾದ್ಮೇಲೆ ಏನು ಹೇಳ್ತೀಯಾ? ಸ್ಕೂಲಿಗೆ ಬಿಟ್ಟಾದ್ಮೇಲೆ ಏನು ಹೇಳ್ತೀಯಾ? ಹೋಗೋಣ, ಬಾಯ್ ಬಾಯ್, ಹುಷಾರು. ಇಲ್ಲಿ ಟಾಟಾ ಮಾಡ್ಬಿಡು. ಗಾಯ್ಸ್, ಅಂತಿಂತುಳ್ಳ ಸ್ಕೂಲಿಗೆ ಬಿಟ್ಟಾಯ್ತು, ಇವಾಗ ಹೋಗೋಣ ಬನ್ನಿ ಮನೆಗೆ. ಗೈಸ್, ಈಗ ಫೈನಲಿ ನೋಡ್ಬೋದು, ಎರಡು ಗಾಡಿನೂ ಒಳಗಡೆನೆ ಹಾಕ್ಬಿಟ್ಟಿದೆ. ಹಾಗಾಗಿ ಇವಾಗ ಗಾಡಿ ಎತ್ಕೊಂಡು ಹೊರಡುವಂಥ ಟೈಮ್ ಬಂತು. ಬನ್ನಿ, ನನ್ನ ಹೆಂಡ್ತಿನೂ ಸಹ ಅಲ್ಲಿ ರೆಡಿ ಆಗಿದ್ದಲೇ ನೋಡಿ. ನಮ್ಮ ಮತ್ತೆ ಮತ್ತೆ ನನ್ನ ವೈಫ್ ಬರ್ತಾ ಇದ್ದಾರೆ. ಬನ್ನಿ, ಇವಾಗ ಈ ಗಾಡಿ ಎತ್ಕೊಂಡು ಊರಿಗೆ ಹೋಗೋಣ. ಸೊ ಗೈಸ್, ನಿನ್ನೆದು ಶಾಪಿಂಗ್ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಏನು ಮಾಡಬೇಕಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದೇ ಥರ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಂತ love you all, take care, bye bye Guru.